Good morning friends. ಇವತ್ತು ನಾನು ಬ್ರೇಕ್ಫಾಸ್ಟ್ಗೆ ಬೆಳಗ್ಗೆ ಪನ್ನೀರ್ ಪರಾಟಾನ ಮಾಡಬೇಕಂತ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಆಮೇಲೆ ಈರುಳ್ಳಿನ ಹೆಚ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಪರಾಟ ಮಾಡೋ ಟೈಮ್ನಲ್ಲಿ ಮುಂಚೆನೇ ಮಾಡಿಟ್ಕೊಂಡ್ರೆ ಅದು ಈರುಳ್ಳಿ ಹಾಕೋದ್ರಿಂದ ನೀರು ನೀರು ಥರ ಆಗಿಬಿಡುತ್ತೆ ಅಂದ್ಬಿಟ್ಟು ಈ ರೀತಿ ಪನ್ನೀರ್ದೆಲ್ಲ ರೆಡಿ ಮಾಡಿಕೊಂಡು ಆಮೇಲೆ ಈರುಳ್ಳಿ ಮಿಕ್ಸನ್ನು ಹಾಕ್ಕೊಳ್ತಾ ಇದ್ದೀನಿ.
ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನೆಲ್ಗೆ ಸ್ವಾಗತ ಸುಸ್ವಾಗತ.
ಆಮೇಲೆ ನೋಡಿ, ಇದನ್ನೆಲ್ಲದನ್ನು ಉಂಡೆ ಥರ ಎಲ್ಲ ರೆಡಿ ಮಾಡ್ಕೊಳ್ಬೇಕು. ಮತ್ತು ಈಗ ಚಪಾತಿನ ಆಗಲೇ ಹಿಟ್ಟನ್ನು ಕಲಸಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಅದನ್ನು ಲಟ್ಸ್ಕೊಂಡು ಅದರ ಮಿಡ್ಲಲ್ಲಿ ಈ ರೀತಿ ಎಲ್ಲ ಫುಲ್ಲು ಫಿಲ್ ಮಾಡ್ಕೊಳ್ಬೇಕು. ಸ್ವಲ್ಪ ಥಿನ್ನಾಗೇ ಇರಲಿ, ಯಾಕಂದರೆ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ ಅಂದ್ಬಿಟ್ಟು. ಆಮೇಲೆ ನೋಡಿ, ಪುನಃ ಇನ್ನೊಂದು ರೋಟಿನ ಲಟ್ಸ್ಕೊಂಡು ನಾನು ಮೇಲ್ಗಡೆಯಿಂದ ಹಾಕಿಬಿಟ್ಟು ಇದನ್ನು ಸೈಡಲ್ಲೆಲ್ಲ ಕ್ಲೋಸ್ ಮಾಡ್ತಾ ಇದ್ದೀನಿ. ಡೀಟೇಲಾಗಿ ನಿಮ್ಗೆ ಯಾರಿಗಾರು ಬೇಕು ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಖಂಡಿತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಆಮೇಲೆ ನೋಡಿ, ಕಾದಿರೋಂಥ ಕಾವಲಿ ಮೇಲೆ ಹಾಕ್ಬಿಟ್ಟು ಒಂದು ಸ್ವಲ್ಪ ತುಪ್ಪನ ಹಾಕ್ಕೊಂಡು ಚೆನ್ನಾಗಿ ಎರಡು ಸೈಡಲ್ಲೂ ಗೋಲ್ಡನ್ ಬ್ರೌನ್ ಆಗೋ ತನಕ ಬೇಯಿಸ್ಕೊಂಡು ಈಗ ತೆಗೆದಿಟ್ಕೊಂಡು ಅದನ್ನು ಮಿಡ್ಲಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನೀವು ಮಕ್ಕಳು ಲಂಚ್ ಬಾಕ್ಸ್ಗೆ ಕೂಡ ಕಳಿಸ್ಕೊಡ್ಬೋದು. ಪನ್ನೀರಲ್ಲಿ ತುಂಬ ಪ್ರೋಟೀನ್ ಇರುತ್ತೆ. ಹಾಗೆ ಈಗ ನೋಡಿ, ಮಿಡ್ಲಲ್ಲಿ ಈ ರೀತಿ ಕಾಣಿಸುತ್ತೆ, ತುಂಬ ಚೆನ್ನಾಗಾಗಿತ್ತು. ಹಾಗೆ ಇವತ್ತು ನನಗೆ ದೇವ್ರ ಮನೆ ಪಾತ್ರೆಗಳನ್ನೆಲ್ಲ ಕ್ಲೀನ್ ಮಾಡೋದಕ್ಕೆ ಇತ್ತು ಫ್ರೆಂಡ್ಸು. ನಾನು ಎಲ್ಲ ಪಾತ್ರೆಗಳನ್ನೆಲ್ಲ ತೊಳೆದ್ಬಿಟ್ಟು ಆಮೇಲೆ ಒಂದು ಒಣ ಬಟ್ಟೆಯಿಂದ ಒರೆಸ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನೊಂದು ದಿನ ನಾನು ಈ ತಾಮ್ರ ಮತ್ತು ಹಿತ್ತಾಳೆ ಪಾತ್ರೆಗಳನ್ನ ಹೇಗೆ ಕ್ಲೀನ್ ಮಾಡ್ಕೊಳ್ಬೇಕು ಹೇಳುವಂಥ ವಿಡಿಯೋವನ್ನು ಕೂಡ ಪೋಸ್ಟ್ ಮಾಡ್ತಾ ಇದ್ದೀನಿ. ಹಾಗೆ ನೋಡಿ, ಸೃಜನ್ ಹೊಸದೊಂದು ಡಾಮ್ಸ್ ಪೇಂಟ್ ಬ್ರಷನ್ನು ತೊಗೊಂಡು ಬಂದಿದ್ದ. ಸೊ ಅದನ್ನು ತೊಗೊಂಡು ಈಗ ಪೇಂಟ್ ಮಾಡ್ತಾ ಇದ್ದಾನೆ. ಹಾಗೆ ಅವನು ರಜಾದಲ್ಲಿ ಏನೇನೆಲ್ಲ drawing ಮಾಡಿದ್ದ ಹೇಳುವಂಥದ್ದನ್ನು ಒಂದು ಸ್ವಲ್ಪ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಯಾಕೆಂದರೆ ತುಂಬ ಇದೆ ಡ್ರಾಯಿಂಗ್ಸ್ ಅವನದು. ಸೊ ಒಂದು ಸ್ವಲ್ಪ ನಿಮಗೆ ಅವನು ಹೇಗೆ drawing ಮಾಡಿದಾನೆ ಹೇಳುವಂಥ ತೋರಿಸ್ಕೊಡ್ತಾ ಇದ್ದೀನಿ. ಸಚಿನ್ ತೆಂಡೂಲ್ಕರ್ ಅವನು. ಹಾಗೆ ಅವನು ಎನಿಮೆ ತುಂಬ ನೋಡ್ತಾನೆ. ಸೊ ಎನಿಮೆದೆಲ್ಲ ಕ್ಯಾರೆಕ್ಟರನ್ನು ಬಿಡಿಸೋದು ಅವನ ಹವ್ಯಾಸ. ಹಾಗೆ ನೋಡಿ, ಲಂಚ್ಗೆ ನಾನು ಇವತ್ತು ಸಾಸ್ಮೆನ ಮಾಡ್ಕೊಂಡಿದ್ದೆ. ಈ ಸಾಸ್ಮೆ ವಿಡಿಯೋವನ್ನು ಸದ್ಯದಲ್ಲೇ ನಾನು ಪೋಸ್ಟ್ ಮಾಡ್ತಾ ಇದ್ದೀನಿ. ಮತ್ತು ಕರಮದಲೆಕಾಯಿನ ನಾವು ಯಾವ್ಯಾವ ರೀತಿಯಲ್ಲಿ ಯೂಸ್ ಮಾಡ್ಬೋದು ಹೇಳುವಂಥದ್ದನ್ನು ಕೂಡ ಸದ್ಯದಲ್ಲೇ ಪೋಸ್ಟ್ ಮಾಡ್ತಾ ಇದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೋಡಿ, ನಮ್ಮ ಮನೆಗೆ ಒಂದು ಹೊಸ ಥಿಂಗ್ಸ್ ಬಂತು ಅಂತ ಹೇಳಿದೆ ಅಲ್ವಾ. ಇದು ನೋಡಿ ಫ್ರೆಂಡ್ಸ್, macbookpro ಬಂದಿದೆ ಇವತ್ತು ನಮ್ಮ ಮನೆಗೆ. ಮತ್ತು ಏನಂದರೆ ಇದರಲ್ಲಿ ವರ್ಕ್ ಮಾಡೋದಕ್ಕೆ ತುಂಬ ಈಸಿಯಾಗಿ ಮಾಡ್ಬೋದು. ಮತ್ತು ಇದಕ್ಕೆ ಮೌಸ್ ಕೂಡ ನೋಡಿ, ಮೌಸ್ ಇದು ಬ್ಲೂಟೂತ್ ಮೌಸು. ಮತ್ತು ಚಾರ್ಜ್ ಮಾಡಿ ಇಟ್ಕೊಂಡ್ರೆ ಒಂದು 4ರಿಂದ 5 ದಿನಗಳ ಕಾಲ ಬರುತ್ತೆ ಇದು. ಮತ್ತು ಇದಕ್ಕೇನೆ ಅಂದರೆ ಕೀಬೋರ್ಡ್ ಇದ್ದರೆ ಈಸಿ ಆಗುತ್ತೆ ಅಂತ ನಮ್ಮ ಮನೆಯವ್ರು ಏನು ಮಾಡಿದ್ದಾರೆ, ಅದಕ್ಕೆ ಸಪ್ರೇಟಾಗಿ ಇನ್ನೊಂದು ಕೀಬೋರ್ಡನ್ನು ತರಿಸ್ಕೊಂಡಿದ್ದಾರೆ ಅಮೆಝಾನಿಂದ.
ಇದು ತುಂಬ ಸಾಫ್ಟಾಗಿ ವರ್ಕ್ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ಕೀಕ್ರಾನ್ K2 ಹೇಳ್ಕೊಂಡು ಇದನ್ನು ಕೂಡ ತರಿಸ್ಕೊಂಡಿದ್ದಾರೆ. ಯಾಕೆಂದರೆ ಮ್ಯಾಕ್ಬುಕ್ ಯೂಸ್ ಮಾಡುವಾಗ ಇದನ್ನು ಕನೆಕ್ಟ್ ಮಾಡಿಕೊಂಡು, ಅಂದರೆ ಇದನ್ನು ನೀವು ವೈರ್ ಮೂಲಕ ಆದರೂ ಮಾಡ್ಕೊಳ್ಬೋದು, ಕೇಬಲ್ ತೊಗೊಂಡು, ಇಲ್ಲ ಅಂದರೆ ಬ್ಲೂಟೂತಿಂದ ಕೂಡ ಮಾಡ್ಕೊಳ್ಬೋದು. ಮತ್ತು ವರ್ಕ್ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ, ಡೆಸ್ಕ್ಟಾಪ್ ಇದ್ರ ಹಂಗೇನೆ ಯೂಸ್ ಮಾಡ್ಬೋದು ಅಂದ್ಬಿಟ್ಟು ಇದನ್ನು ಕೂಡ ತರಿಸ್ಕೊಂಡಿದ್ದಾರೆ. ಹಾಗೆ ನಾವು ಸಾಯಂಕಾಲದ ಹೊತ್ತಿಗೆ TSS super ಮಾರ್ಕೆಟ್ಗೆ ಬಂದಿದ್ವಿ. ಯಾಕೆಂದರೆ ಮಕ್ಕಳಿಗೆ ಎಲ್ಲ ನೋಟ್ಬುಕ್ಸ್ಗಳನ್ನು ತೊಗೊಳ್ಳೋದು ಮತ್ತು ನನಗೆ ಗ್ರೋಸರೀಸ್ ಎಲ್ಲ ತೊಗೊಳ್ಳೋದೆಲ್ಲ ಇತ್ತು. ಹಾಗೆ TSS ಅಲ್ಲಿ ಈಗ ಒಂದು 3ರಿಂದ 4 ದಿನಗಳ ದಿನ ಇದನ್ನು ಎಲ್ಲ ಆಫರನ್ನು ಹಾಕಿದ್ದಾರೆ. ಹಾಗೆ ಲಕ್ಕಿ ಡಿಪ್ ಕೂಡ ಇತ್ತು ಅಲ್ಲಿ. ಸೊ ಸೃಜನ್ ಅದನ್ನು ಚೀಟಿಯನ್ನು ಎತ್ತೋದಕ್ಕೆ ಅಂತ ಅವನು ಕೂಡ ಕರೆದಿದ್ದಾರೆ. ಸೊ ಅಲ್ಲಿ ಹೋಗಿ ನಿಂತ್ಕೊಂಡಿದ್ದಾನೆ. ಅಂದರೆ 500 ಮೇಲೆ ಪರ್ಚೇಸ್ ಮಾಡಿದವ್ರಿಗೆ ಒಂದು ಲಕ್ಕಿ ಡಿಪ್ ಕೂಪನನ್ನು ಕೊಡ್ತಾರೆ. ಸೊ ಅದನ್ನು ಫಿಲ್ ಮಾಡಿ ನಾವಲ್ಲಿ ಹಾಕಬೇಕು. ಸೊ ಆ ರೀತಿ ಕೂಡ ಇತ್ತು. ಹಾಗೆ ನಾವು ಮಕ್ಕಳಿಗೆಲ್ಲ ಬೇಕಾಗಿರುವಂಥ ಎಲ್ಲ ನೋಟ್ ಬುಕ್ಸ್ಗಳು ಮತ್ತು ಕಂಪಾಸು, ಹಾಗೆ ಪೆನ್ಸಿಲ್ಸು, ಪೆನ್ಸು ಗೊತ್ತೇ ಇರುತ್ತಲ್ವ ಅವ್ರಿಗೆಲ್ಲ ಕೆಲವಷ್ಟು ಸ್ಟೇಷ್ನರಿ ಐಟಮ್ಗಳೆಲ್ಲ ಬೇಕಾಗಿರ್ತವೆ ಅವ್ರಿಗೆ. ಸೊ ಅವರೆಲ್ಲ ಅವರೇ ಆರಿಸ್ಕೊಂಡು ಎಲ್ಲ ತೊಗೊಳ್ತಾ ಇದ್ರು, ನೋಟ್ ಬುಕ್ಸ್ ಎಲ್ಲ ಎಷ್ಟೆಷ್ಟು ಬೇಕು ಅಂತೆಲ್ಲ ನೋಡಿಬಿಟ್ಟು. ಮತ್ತು ಕಂಪಾಸ್ಗಳು, ಮತ್ತು school ಬ್ಯಾಗ್ಗಳು, ಮತ್ತು ರೇನಿ ಸೀಸನ್ ಚಪ್ಪಲಿಗಳು, ಮತ್ತು ಲಂಚ್ ಬಾಕ್ಸ್ಗಳೆಲ್ಲ ಆಫರ್ ಇದ್ವು ಅಲ್ಲಿ. ಸೊ ಈಗ ನೋಡಿ ನಾವೆಲ್ಲ ತೊಗೊಂಡು ಬಿಲ್ ಈ ಕಡೆ ಮಾಡಿಸ್ಕೊಂಡು ಹಾಗೆ ನಾವಿಲ್ಲಿಂದ ಹೊರಡ್ತಾ ಇದ್ದೀವಿ. ಹಾಗೆ ನಾವು ರಾಜು ಚಾಟ್ಸ್ಗೆ ಕೂಡ ಬಂದಿದ್ವಿ. ಸೊ ಈಗ ನಾವು ಇಲ್ಲಿ ಏನಾದರೂ ತಿಂಡಿ ತಿನ್ಕೊಂಡು ಹೋಗ್ಬಿಡೋಣ, ಮತ್ತು ಮನೆಗೆ ಹೋಗೋಷ್ಟರಲ್ಲಿ ಲೇಟ್ ಆಗುತ್ತೆ ಅಂದ್ಬಿಟ್ಟು ಎಲ್ಲ ಬಂದಿದ್ದೀವಿ. ಮತ್ತು ಲಾಸ್ಟ್ ಟೈಮ್ ಕೂಡ ನಾವು ಬಂದಿದ್ವಿ ಇಲ್ಲಿ, ವೀಡಿಯೋಸನ್ನು ಆಲ್ರೆಡಿ ನಾನು ಹಾಕಿದ್ದೀನಿ. ಹಾಗೆ ನಾವು ಪಾವ್ ಭಾಜಿ ಮತ್ತು ವಡಾಪಾವು ಎಲ್ಲ ತೊಗೊಂಡಿದ್ದೀವಿ. ಮತ್ತು ಚೆನ್ನಾಗಿರುತ್ತೆ ಇಲ್ಲಿ ಎಲ್ಲ ಚಾಟ್ಸ್ಗಳೆಲ್ಲ ತುಂಬ ಚೆನ್ನಾಗಿರ್ತವೆ. ಹಾಗೆ ಮಸಾಲೆ ದೋಸೆ ತೊಗೊಂಡಿದ್ದೀವಿ, ಹಾಗೆ ದಹಿ ವಡ ಮತ್ತು ಸಮೋಸ ಎಲ್ಲ ತೊಗೊಂಡಿದ್ದೀವಿ. ಹಾಗೆ ತಿನ್ಕೊಂಡು ಮತ್ತು ಮನೆಗೆ ಹೋದ್ಮೇಲೆ ಕೂಡ ಕೆಲಸಗಳಿವೆ, ಏನಂತ ನಿಮ್ಗೆ ಈಗಾಗಲೇ ಗೊತ್ತಿರ್ಬೋದು. ಮತ್ತು ನೋಡಿ ಇಲ್ಲಿ ನಾವು ಮುಗಿಸ್ಕೊಂಡು ಮನೆಗೆ ಹೋಗೋಷ್ಟ್ರಲ್ಲಿ ಕೂಡ ರಾತ್ರಿ ಆಯಿತು. ಮತ್ತು ಏನಂದರೆ ಮನೆಗೆ ಬಂದಮೇಲೆ ನೋಡಿ ಎಲ್ಲ ಬುಕ್ಸ್ಗಳಿಗೆ ಇದಕ್ಕೆಲ್ಲ ಬೈಂಡ್ ಹಾಕೋದಿರುತ್ತೆ. ಮತ್ತು ಎಷ್ಟೊಂದು ಬುಕ್ಸ್ಗಳಲ್ವಾ, ಇಬ್ಬರಿಂದ ಎಷ್ಟು ಬುಕ್ಸ್ಗಳಿರ್ತವೆ. ಸೊ ಅದನ್ನೆಲ್ಲ ಬೈಂಡ್ ಹಾಕಿ ಅದಕ್ಕೆ ಮತ್ತೆ ಒಂದಷ್ಟು ಲೇಬಲ್ಗಳನ್ನು ಕೂಡ ತೊಗೊಂಡು ಬಂದಿದ್ರು. ಅಂದರೆ ಒಬ್ಬೊಬ್ಬರಿಗೆ ಒಂದೊಂದು ಇಷ್ಟ. ಸೊ ಕ್ರಿಕೆಟ್ ಮತ್ತು ಡೋರೆಮಾನು ಮತ್ತು ಎನಿಮೀಸ್, ಸೊ ಎಲ್ಲದನ್ನೂ ಇದೆಲ್ಲ ಅವರು ಸ್ಟಿಕ್ಕರ್ಸ್ ಲೇಬಲನ್ನು ತೊಗೊಂಡು ಬಂದಿದ್ರು. ನಾನು ಬೈಂಡೆಲ್ಲ ಹಾಕ್ಕೊಡ್ತಾ ಇದ್ದೆ. ಲೇಬಲೆಲ್ಲ ಅವರೇ ಚೂಸ್ ಮಾಡಿಕೊಂಡು ಯಾವ್ಯಾವ ಬುಕ್ಗೆ ಯಾವುದು ಹೇಳ್ಕೊಂಡು ಅವರೇ ಅದನ್ನೆಲ್ಲ ಹಾಕ್ಕೊಡ್ತಾ ಇದ್ದಾರೆ ಈಗ.
ಮತ್ತು ನೋಡಿ, ನೆಕ್ಸ್ಟ್ ಡೇ ಮಕ್ಕಳು ಈಗ ಬೆಳಗ್ಗೆ ಸ್ಕೂಲಿಗೆ ಹೊರಟಿದ್ದಾರೆ. ಈಗ ತುಂಬ ದಿನ ಆಗಿತ್ತಲ್ವ, ಮಕ್ಕಳಿಗೆ ರಜೆ ಇತ್ತು, ಮನೆಯಲ್ಲೇ ಇರ್ತಾಯಿದ್ರು. ಸೊ ಇವತ್ತು ತುಂಬ ದಿನದ ನಂತರ ಅವರೀಗ ಸ್ಕೂಲಿಗೆ ಹೊರಟಿದ್ದಾರೆ. ಮತ್ತು ಒಂದು ಸರಿ ನಮಗೆ ಬೇಜಾರು ಅನಿಸುತ್ತೆ, ಯಾಕಂದರೆ ಡೈಲಿ ನಾವು ಮಕ್ಕಳ ಹತ್ರ ಮಾತಾಡಿಕೊಂಡು ಮತ್ತು ಅವ್ರ ಹತ್ರ ಅದ್ರ ಮಾಡಿ ಇದ್ರ ಮಾಡಿ ಅಂತೆಲ್ಲ ಹೇಳ್ತಾ ತುಂಬ ಟೈಮ್ ಪಾಸ್ ಆಗ್ತಾಯಿತ್ತು. ಸೊ ಈಗ ಒಂದು ಸಾರಿ ಅವರು ಸ್ಕೂಲಿಗೆ ಹೋದ ತಕ್ಷಣ ಬೇಜಾರು ಅನಿಸುತ್ತೆ. ಮತ್ತೇನಂದರೆ ಮಕ್ಕಳು ಸ್ಕೂಲಿಗೆ ಹೋದ್ಮೇಲೆ ನಾನು ಒಂದಷ್ಟು ಇಂಡೋರ್ ಪ್ಲ್ಯಾಂಟ್ಸ್ಗಳಿಗೆಲ್ಲ ಡೈಲಿ ನೀರು ಹಾಕೋದೊಂದು ಕೆಲಸನ ಇಟ್ಕೊಂಡಿರ್ತೀನಿ. ಸೊ ಈಗ ಎಲ್ಲ ಇಂಡೋರ್ ಪ್ಲ್ಯಾಂಟ್ಸ್ಗಳಿಗೆಲ್ಲ ನಾನು ನೀರನ್ನು ಹಾಕ್ತಾ ಇದ್ದೀನಿ. ಮತ್ತು ಆಮೇಲೆ ನಮಗೆ ಅಡುಗೆ ಕೆಲಸ ಮತ್ತು ಬಟ್ಟೆ ತೊಳೆಯೋದು ಅದೆಲ್ಲ ಇದ್ದೇ ಇರುತ್ತೆ. ಸೊ ಒಂದು ಸ್ವಲ್ಪ ಹೊತ್ತು ಫಸ್ಟೇ ನಾವು ಬೆಳಗ್ಗಿನ ಟೈಮಲ್ಲಿ ಗಿಡಗಳ ಹತ್ರ ಹೋದರೆ ತುಂಬ ಫ್ರೆಶ್ ಆಗುತ್ತೆ ಮೂಡು ಅಂತ ಹೇಳ್ಬೋದು. ಸೊ ಬೆಳಗ್ಗೆ ನಾನು ಒಂದು ಸ್ವಲ್ಪ ಹೊತ್ತು ಹಾಗಾಗಿ ಗಿಡಗಳ ಹತ್ರ ಟೈಮ್ ಸ್ಪೆಂಡ್ ಮಾಡ್ತೀನಿ. ಮತ್ತು ಎದುರುಗಡೆಗೆ ಒಂದು ಚಿಕ್ಕ ಪಾಟಲ್ಲಿ ಲೋಟಸ್ ಥರ ಅದೊಂದು ಫ್ಲವರನ್ನು ಇಟ್ಟಿರ್ತೀನಿ. ಸೊ ಅದನ್ನು ನೀಟಾಗಿ ಕ್ಲೀನ್ ಮಾಡಿಕೊಂಡು ಡೈಲಿ ಅದನ್ನು ನೀರು ಚೇಂಜ್ ಮಾಡಿ ಇಡ್ತೀನಿ. ಅಂದರೆ ಧೂಳಾಗ್ಬಿಡತ್ತೆ ಅಲ್ವಾ, ಸೊ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಈ ರೀತಿ ಇಟ್ಕೊಳ್ತಾ ಇದ್ದೀನಿ. ಆಮೇಲೆ ಒಂದು ಸರಿ ಎಲ್ಲ ನೋಡಿ ಹಾಲ್ನಲ್ಲಿ ಎಲ್ಲ ಶೋಕೇಸು ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು. ನಾವು ವಾರಕ್ಕೊಂದಿನ ಅಂತ ಅಂದರೆ ಅದು ತುಂಬ ಧೂಳಾಗ್ಬಿಡತ್ತೆ. ಸೊ ಬೆಳಗ್ಗೆ ನಾವು ಒಂದು ಸರಿ ಮಾಡ್ತಾ ಹೋದರೆ ಎಷ್ಟೊತ್ತು ಟೈಮ್ ಬೇಕಾಗಲ್ಲ. ಸೊ ಈ ರೀತಿ ನಾವು ಡೈಲಿನೇ ಒಂದು ಸರಿ ಕ್ಲೀನ್ ಮಾಡೋದನ್ನು ಇಟ್ಕೊಂಡ್ಬಿಟ್ರೆ ಬೇಗ ಬೇಗ ಆಗಿಬಿಡತ್ತೆ. ಮತ್ತು ತುಂಬ ಜಾಸ್ತಿ ಒಂದು ಸರಿ ನಾವು ಮಾಡುವಾಗ ಜಾಸ್ತಿ ಧೂಳಾಗಿ ತುಂಬ ಜಾಸ್ತಿ ಟೈಮ್ ಬೇಕಾಗಲ್ಲ ಅಂದ್ಬಿಟ್ಟು ಡೈಲಿ ಒಂದು ಸರಿ ಎಲ್ಲ ಈ ರೀತಿ ಎಲ್ಲ ಹಾಲನ್ನು ಕ್ಲೀನ್ ಮಾಡಿ ಇಟ್ಕೊತೀನಿ. ಹಾಲ್ ಚೆನ್ನಾಗಿದ್ರೆ ಚೆನ್ನಾಗಿ ಕಾಣುತ್ತೆ ಅಲ್ವಾ, ನೀಟಾಗಿ ಕ್ಲೀನಾಗಿ ಇದ್ದರೆ. ಸೊ ಈ ರೀತಿ ಎಲ್ಲ ಅರೇಂಜ್ ಮಾಡ್ಕೊಂಡಿದ್ದೀನಿ. ಮತ್ತು ನಾನು ಸದ್ಯದಲ್ಲೇ ಹಾಲಿಡೇಸಲ್ಲಿ ನಾವು ಹೊರಗಡೆ ಹೋಗಿರೋದು ಎಲ್ಲ ವೀಡಿಯೋಸ್ಗಳು, ವ್ಲಾಗ್ಸ್ಗಳನ್ನೆಲ್ಲ ನಾನು ಪೋಸ್ಟ್ ಮಾಡ್ತಾ ಇದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೋಡಿ, ಈಗ ಕೊತ್ತಂಬರಿ ಸೊಪ್ಪನ್ನೆಲ್ಲ ನೀಟಾಗಿ ಎಲ್ಲ ಜೋಡಿಸ್ಕೊಂಡು ಬೇರೆ ಬೇರೆ ಮಾಡಿ ಅದರಲ್ಲಿರುವಂಥ ಕಸ ಕಡ್ಡಿಗಳನ್ನೆಲ್ಲ ನಾನು ಬೇರೆ ಮಾಡ್ಕೊಳ್ತಾ ಇದ್ದೀನಿ. ಈಗಾಗಲೇ ನಾನು ಕೊತ್ತಂಬರಿ ಸೊಪ್ಪನ್ನು ತುಂಬ ದಿನಗಳವರೆಗೆ ಹೇಗೆ ಸ್ಟೋರ್ ಮಾಡ್ಕೊಳ್ಬೋದು ಹೇಳುವಂಥ ವಿಡಿಯೋವನ್ನು ಕೂಡ ಪೋಸ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಮತ್ತು ಇವತ್ತಿನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.